Hi friends, welcome back to my channel. ಇವತ್ತು ನಾವು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು, ನಾವೇನೇನು ಮಾಡಿದೋ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ದೇವಸ್ಥಾನದ ಬಗ್ಗೆ ಎಲ್ಲ ನಿಮಗೆ ಈ ವಿಡಿಯೋನಲ್ಲಿ ವಿವರವಾಗಿ ಹೇಳ್ತೀನಿ. ಅಲ್ಲಿಂದ ಮುಂದೆ ನಾವು ಲಾಂಚಲ್ಲಿ ಹೋದೋ. ಲಾಂಚಲ್ಲಿ ಹೋಗಬೇಕಾದ್ರೆ ಪರ್ ಹೆಡ್ಡು ಫಿಫ್ಟಿ ತೊಗೊಂಡ್ರು. ನಾವು ಐದು ಜನ ಇದ್ದು ಟು ಫಿಫ್ಟಿ ಆಯಿತು. ಸೊ ಪರ್ಸ್ನಲ್ ವೆಹಿಕಲ್ ಇದ್ದಿದ್ದರಿಂದ ಸೊ ವೆಹಿಕಲ್ ಕೂಡ ಚಾರ್ಜ್ ಮಾಡ್ತಾರೆ ಅಲ್ಲಿ. ನೀವು ಇಲ್ಲ ಹಾಗೆ ಹೋಗಿ ಬರ್ತೀನಿ ಅಂತಂದರೆ ಚಾರ್ಜ್ ಇರೋದಿಲ್ಲ, ಅಲ್ಲಿ ಪ್ರೈವೇಟ್ ವೆಹಿಕಲ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಆಪ್ಷನ್ ಇರುತ್ತೆ. ಸೊ ನೀವು ಹೋಗಿ ರಿಟರ್ನ್ ಬರ್ತೀವಿ ಅಂದರೆ ವೆಹಿಕಲ್ ತೊಗೊಂಡೋಗೋ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಒಂದು ಜೀಪ್ ಅವೈಲೇಬಲ್ ಇರುತ್ತೆ. ಇಲ್ಲ ನಾವು ನಮ್ಮ ಪರ್ಸ್ನಲ್ ವೆಹಿಕಲಲ್ಲಿ ಹೋಗ್ತೀವಿ ಅಂತಂದರೆ ಅದು ಕೂಡ ಆಪ್ಷನ್ ಇರುತ್ತೆ. ಸೊ ಲಾಂಚಲ್ಲಿ ಆಪ್ಷನ್ ಇರೋದ್ರಿಂದ ಹೇಗೆ ಬೇಕಾದರೂ ಮಾಡ್ಕೋಬೋದು. ಬಟ್ ಇಲ್ಲೇನಪ್ಪ ಅಂತಂದರೆ ಫಸ್ಟು ಜೀಪ್ಗಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ, ಅದೆಲ್ಲ ಆದಮೇಲೆ ನೆಕ್ಸ್ಟು ಪರ್ಸ್ನಲ್ ವೆಹಿಕಲ್ಗಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಹಾಗಾಗಿ ನಿಮ್ಗೆ ಯಾವ ಆಪ್ಷನ್ ಬೇಕೋ ಅದು ನೋಡ್ಕೊಂಡು ಇದು ಮಾಡ್ಕೋಬೇಕು. ಅದಾದಮೇಲೆ ನಾವು ಲಾಂಚಲ್ಲಿ ಹೋಗ್ತಾ ಫುಲ್ ಎಂಜಾಯ್ ಮಾಡ್ಕೊಂಡೋದು, ಆ ಕಡೆ ಈ ಕಡೆ ಲಾಂಚ್ಗಳು ಬರ್ತಿತ್ತು, ಅದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡೋದು. ಸೊ ನೋಡಿ ಆ ಕಡೆ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಅದೇ ರೀಚ್ ಆದೋ. ರೀಚ್ ಆದಮೇಲೆ ಸೊ ಇಲ್ಲಿ ವ್ಯೂ ಚೆನ್ನಾಗಿತ್ತು. ಸೊ ಅದೊಂದು ನಾನು ವೀಡಿಯೋ ಮಾಡಿಕೊಂಡೆ. ಇಲ್ಲಿಂದ ನಾನು ಹೇಳಿದ್ನೆಲ್ಲ ಪ್ರೈವೇಟ್ ಜೀಪ್ ಅಂತ ಅಂದ್ಬಿಟ್ಟು ಅದು ಇಲ್ಲಿ ಇಲ್ಲೇ ಸಿಗೋದು. ಇಲ್ಲಿ ಹೋಗ್ಬಿಟ್ಟು ಹತ್ಕೊಂಡು ಹೋಗ್ಬೇಕಾಗತ್ತೆ. ಬಟ್ ಅದ್ರ ಕಾಸ್ಟ್ ಅಂತ ನಾವು ಚೆಕ್ ಮಾಡಲಿಲ್ಲ. ನೋಡಿ ವ್ಯೂ ಚೆನ್ನಾಗಿತ್ತು ನನಗೆ. ಸೊ ಅದೊಂದು ವೀಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟ್ ಅಲ್ಲಿ ಈವ್ನಿಂಗ್ ಆಗಿತ್ತು ನಾವು ಹೋಗುವಷ್ಟೊತ್ತಿಗೆ. ಸೊ ಹಾಗಾಗಿ ವ್ಯೂ ಚೆನ್ನಾಗಿ ಸಿಕ್ತು ನಮಗೆ. ಇಲ್ಲಿಂದ ನೆಕ್ಸ್ಟ್ ನಾವು ಸಿಗಂದೂರು ಚೌಡೇಶ್ವರಿ ಹೋಗ್ತೀವಿ. ಅಲ್ಲಿ ಇಲ್ಲಿಂದ ಆ್ಯಕ್ಚುಲಿ ನಾಲ್ಕು ಕಿಲೋಮೀಟ್ರ್ ಇದೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ನಾವಿಲ್ಲಿ ರೀಚ್ ಆದೋ. ಬಟ್ ಸಂಡೇ ಆಗಿದ್ದರಿಂದ ತುಂಬ ಜನ ಇದ್ದರು, ತುಂಬ ವೆಹಿಕಲ್ಗಳಿತ್ತು. ನಾವು ಆಲ್ಮೋಸ್ಟ್ ಅಲ್ಲಿ ಈವ್ನಿಂಗ್ ಹೋದರೂ ಕೂಡ ಇಷ್ಟು ಜನ ಇದ್ದರು. ಹಾಗಾಗಿ ಸ್ವಲ್ಪ ರಶ್ಶೇ ಇತ್ತು ಅಂತ ಹೇಳಬೇಕು. ಇದಾದಮೇಲೆ ಆರೂವರೆಗೆ ಲಾಂಚು ಕ್ಲೋಸ್ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಬೇಗ ಬೇಗನೆ ಹೋದೋ ದೇವಸ್ಥಾನಕ್ಕೆಲ್ಲ. ಇದು ಬಸ್ ಸ್ಟಾಪು, ಅಂದರೆ private bus stop. K S R T C bus stop ಬೇರೆ ಇದೆ. ಸೊ ಇದು ಎಂಟ್ರೆನ್ಸು. ಇಲ್ಲಿಂದ ಮುಂದೆ ಹೋಗ್ತಾ ಸ್ವಲ್ಪ ಇಲ್ಲಿಂದ ಒಂದು ಟೆನ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಇದೆ. ಇಲ್ಲಾದಮೇಲೆ ಇಲ್ಲಿ ಕುರಿ ಕಂಬಳಿ ಸೇಲ್ ಮಾಡ್ತಾಯಿದ್ರು. ಸೊ ನಾನು ಅದನ್ನು ಕೇಳಿದೆ ಅವ್ರ ಹತ್ರ, ಏನು ಪ್ರೈಸ್ ಇದೆ ಏನು ಅಂತ ಅಂದ್ಬಿಟ್ಟು. ಬಟ್ ಅವರು ಸಿಂಗಲ್ ಇದೆ ಮತ್ತು ಡಬಲ್ ಕುರಿ ಕಂಬಳಿ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದನ್ನು ಕೂಡ ಅವರು ತೋರಿಸಿದ್ರು. ನೋಡಿ ಅದು ಸಿಂಗಲ್ಲು, ಮತ್ತು ನೋಡಿ ಇದು ಸಿಂಗಲ್ ಬಂದೇ ಏಯ್ಟ್ ಹಂಡ್ರೆಡ್ ಹೇಳಿದ್ರು. ಅದಾದಮೇಲೆ ಡಬಲ್ ಪೀಸ್ ತೋರಿಸಿದ್ರು, ಅದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಹೇಳಿದ್ರು. ಸೊ ನಾನು ಕಮ್ಮಿ ಕೇಳಿದೆ, ಅವ್ರು ಕಮ್ಮಿ ಕೊಡೋದಿಲ್ಲ ಅಂತಂದರು. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಬಂದ್ಬಿಟ್ಟೆ. ಅದು ಆ್ಯಕ್ಚುಲಿ ಸ್ವಲ್ಪ ತೆಳು ಇತ್ತು, ಕುರಿ ಕಂಬಳಿ ಸ್ವಲ್ಪ ಮಂದ ಬರುತ್ತೆ, ಹಾಗಾಗಿ ನಾನು ಬೇಡ ಅಂದ್ಕೊಂಡು ಬಂದ್ಬಿಟ್ಟೆ.
ಇನ್ನು ದಾರ, ಗಾಡಿ ಕಟ್ಟೋ ದಾರ ಅದೆಲ್ಲ ಇತ್ತು. ಸೊ ಇಲ್ಲಿ ಐಸ್ ಕ್ರೀಮು, ಹೋಟೆಲು ಎಲ್ಲ ಇದೆ. ಏನಪ್ಪ ಅಂತಂದರೆ ಆರೂವರೆ ಅದಕ್ಕೆ ಲಾಂಚು ಕ್ಲೋಸ್ ಆಗಿಬಿಡತ್ತೆ. ಸೊ ಹಾಗಾಗಿ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಸೊ ಆರೂವರೆ ಅಂತಂದರೆ ನಾವಲ್ಲಿ ಟಿಕೆಟ್ ತೊಗೊಳೋದಕ್ಕೆ ಇನ್ನೂ ಬೇಗನೆ ಇರಬೇಕು. ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಬೇಗ ಇರಬೇಕು. ಸೊ ನಾವಿಲ್ಲಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಎಂಟ್ರಿ ಆದೋ. ಎಂಟ್ರಿ ಆದಮೇಲೆ ಇಲ್ಲಿ ಗೋಮಾತೆ, ದೇವಸ್ಥಾನದಲ್ಲಿ ಪೂಜೆ ಮಾಡೋ ಗೋಮಾತೆ ಇತ್ತು, ಅದ್ರ ಕರು ಕೂಡ ಇತ್ತು. ಸೊ ಅದನ್ನು ನೋಡ್ಕೊಂಡು ಮುಂದೆ ಎಂಟ್ರಿ ಆದೋ. ಒಳಗಡೆ ಕ್ಯಾಮ್ರಾ ಇಲ್ಲ ಅಂತ ಅಂದ್ಬಿಟ್ಟು, ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಒಳಗಡೆ ನಾವು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ದೇವ್ರ ಸಾಮಾನೆಲ್ಲ ತೊಳಿತಾ ಇದೆಲ್ಲ ತೋರಿಸಿದ್ರು. ಅದಾದಮೇಲೆ ಅಲ್ಲಿ ಫೋಟೋಸ್ಗಳಿತ್ತು, ಯಾವ್ಯಾವ ಸೇವೆ ನಡೆಯುತ್ತೆ ಏನೇನು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನಾವು ಫೋಟೋ ತೆಗ್ದು ನಿಮ್ಗೆ ಇಲ್ಲಿ ಹಾಕಿ
ಹಾಕಿದ್ದೀನಿ. ಇಂಡಿಯನ್ ವೇರ್ಸ್ ಮಾತ್ರನೇ ಇಲ್ಲಿ ಅಲೋ ಇರೋದು. ಸೊ ಹಾಗಾಗಿ ಬರಬೇಕಂದ್ರೆ ಇಂಡಿಯನ್ ವೇರ್ಸ್ ಹಾಕ್ಕೊಂಡು ಬನ್ನಿ, ಅದೊಂದು ಮಾತ್ರ ರಿಕ್ವೆಸ್ಟು. ಮತ್ತು ಇದು ತುಂಬ ಸತ್ಯವಾದ ದೇವರಾಗಿರೋದ್ರಿಂದ ಇಲ್ಲಿ ಮಡ್ಲಕ್ಕಿ ಬಂದು ಕೊಡ್ತಾರೆ. ಸೊ ಒಳಗಡೆ ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿ ಒಂದು ಕೌಂಟ್ರ್ ಇದೆ, ಅಲ್ಲೇ ಮಡ್ಲಕ್ಕಿ ಎಲ್ಲ ಸಿಗುತ್ತೆ. ಆ ಕೌಂಟ್ರಲ್ಲಿ ಸಿಗೋದ್ರಿಂದ ನೀವೆಲ್ಲ ತೊಗೊಂಡು ಹಾಕ್ಬೋದು, ಕೊಡ್ಬೋದು. ಮತ್ತು ಇನ್ನೊಂದು ಏನಂದರೆ, ಬೆಳಿಗ್ಗೆ ಬೇಗ ಬಂತು ಅಂದರೆ ಮಧ್ಯಾಹ್ನದವರೆಗೂ ಎರಡು ಗಂಟೆವರೆಗೂ ಇಲ್ಲಿ ಕುತ್ಕೊಂಡು ದೇವ್ರ ಮುಂದೆ ಕುತ್ಕೊಂಡು ದರ್ಶನ ಇರುತ್ತೆ. ಮಧ್ಯಾಹ್ನ ಮೇಲಾದರೆ ಮಾಮೂಲಿ ಡೈರೆಕ್ಟಾಗಿ ದೇವಸ್ಥಾನ ಒಳಗಡೆ ಹೋಗ್ತೀವಲ್ಲ ಅದೇ ರೀತಿ ಹೋಗಿ ಗರ್ಭಗುಡಿ ಹತ್ರ ಹೋಗ್ಬಿಟ್ಟು ನೋಡ್ಕೊಂಡು ಕೈ ಮುಕ್ಕೊಂಡು ಬರೋದು. ಇದೆಲ್ಲ ಶಾಪಿಂಗ್ ಏರಿಯಾ. ಸಂಜೆ ಆಗಿದ್ರಿಂದ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಇಲ್ಲಿ ಮುಂದೆ ಹೀಗೆ ಹೋಗ್ತು ಅಂದರೆ ಇಲ್ಲಿ ದಾರಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಮುಂದೆ ಹೋದರೆ ಅಲ್ಲಿ ಸ್ನಾನಗೃಹ ಇದೆ. ಅಲ್ಲಿ ಬಿಸಿನೀರು ಎಲ್ಲ ಸಿಗುತ್ತೆ. ನೀವು ಬಂದು ಬೆಳಿಗ್ಗೆ ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡು ಹೊರಗಡೆಯಿಂದ ಬಂದು ಇಲ್ಲಿ ಮಾಡ್ಕೋತೀರಾ ಅಂತಂದರೆ ಎಲ್ಲ ಸಿಗುತ್ತೆ, ವ್ಯವಸ್ಥೆ ಇದೆ. ಸ್ನಾನಗೃಹ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಇಲ್ಲಿ ಬಂದು ಸ್ನಾನ ಕೂಡ ಮಾಡ್ಕೊಳ್ಳೋರು ಮಾಡ್ಕೊತಾರೆ. ನೈಟ್ ಜರ್ನಿ ಮಾಡ್ಕೊಂಬಂದು ಇಲ್ಲಿ ಬರೋರು ಕೂಡ ಬರ್ತಾರೆ. ವ್ಯವಸ್ಥೆ ಎಲ್ಲ ಇದೆ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಇಲ್ಲಿ ಕಚೇರಿನಲ್ಲಿ ವಿಚಾರಿಸ್ಬೋದು. ಇಲ್ಲಿ ಮನೆ ಕಟ್ಟೋದಕ್ಕೆ ಅಂದ್ಬಿಟ್ಟು ಕಾಯಿ ಎಲ್ಲ ಸಿಗುತ್ತೆ. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಮಹಿಮೆ ತುಂಬ ಇದೆ. ತುಂಬ ಸತ್ಯವಾದ ದೇವರು. ಇಲ್ಲಿರೋ ತುಂಬ ಹೊಲಗಳಿಗೆ ಮತ್ತು ತೋಟಗಳಿಗೆ ಸಿಗಂದೂರು ಚೌಡೇಶ್ವರಿನೇ ತಾಯಿನೇ ಕಾವಲು ಅಂತ ಅಂದ್ಬಿಟ್ಟು ತುಂಬ ಜನ ಬೋರ್ಡ್ ಹಾಕಿರ್ತಾರೆ. ಅಮ್ಮ ಅಷ್ಟು ಸತ್ಯ. ಅಲ್ಲಿ ಬೇಲಿ ಗೀಲಿ ಏನೂ ಹಾಕೋದಿಲ್ಲ. ಸೊ ಹಾಗಾಗಿ ತುಂಬ ಸತ್ಯವಾದ ದೇವರು. ಇಲ್ಲಿ ದೀಪಾರಾಧನೆ ಎಲ್ಲ ಇರುತ್ತೆ. ಮತ್ತು ಇಲ್ಲಿ ಬೃಂದಾವನ ಇತ್ತು, ಅದು ಕೂಡ ಫೋಟೋ ತೆಕ್ಕೊಂಡಿದ್ದೀನಿ. ಇಲ್ಲಿಂದ ಮುಂದೆ ಹೋದರೆ ಈ ಕ್ಷೇತ್ರಂಕಾಯು ಭೂತರಾಯ ಸ್ವಾಮಿ ಇದೆ. ಕ್ಷೇತ್ರಪಾಲಕ ಭೂತರಾಯ ಸ್ವಾಮಿ ಅಂತಲೇ ಅಲ್ಲಿ ಗುಡಿ ಅಂತ ಇದೆ. ಸೊ ಇಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಆಗೋಗಿತ್ತು. ನಾವು ಹೋದೋ, ಕೈ ಮುಕ್ಕೊಂಡು ಬಂದು ಇಲ್ಲಿ ಈ ಕ್ಷೇತ್ರಪಾಲಕನಿಗೆ ಕೋಳಿನ ಬಲಿ ಕೊಡ್ತಾರೆ. ಅದೆಲ್ಲ ಪೂಜೆ ಮಾಡಿಸ್ಕೊಂಡು ಕೋಳಿ ಎಲ್ಲ ಕುಯ್ಸ್ಕೊಂಡು ಹೋಗಿದ್ರು. ಅದೆಲ್ಲ ಕುಯ್ಸ್ಕೊಂಡು ಹೋಗಿದ್ದೆಲ್ಲ ನಾನು ವೀಡಿಯೋ ಮಾಡಿ ಎಲ್ಲ ಹಾಕಿದ್ದೀನಿ. ಸೊ ನೋಡಿ ನೋಡು ಕಾಣಿಸ್ತು ಅನಿಸುತ್ತೆ. ನೋಡಿ ಇಲ್ಲೆಲ್ಲ ರಕ್ತ ಎಲ್ಲ ಇದೆ. ಇದೇನ ಆ ಜಾಗ. ಇಲ್ಲಿ ಬಲಿ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡವರು ಮಾಡ್ಕೋತಾರೆ.
ಇದಾದಮೇಲೆ ಇಲ್ಲಿಂದ ಮುಂದೆ ಹೀಗೆ ಹೋದರೆ ಇಲ್ಲೇ ಲೆಫ್ಟ್ ಹೋಯ್ತು ಅಂತಂದರೆ ಅಲ್ಲಿ K S R T C bus stop ಸಿಗುತ್ತೆ. K S R T C bus stop ಆ ಥರ ಇರೋದ್ರಿಂದ ಬಸ್ಸಲ್ಲಿ ಬರೋರ್ಗೂ ಕೂಡ ಏನೂ ತೊಂದರೆ ಇಲ್ಲ, ಬಂದು ಹೋಗ್ಬೋದು. ಸೊ ಇದಾದಮೇಲೆ ನಾವು ಲಾಂಚ್ ಹತ್ರ ಹೋದೋ. ಲಾಂಚಿಗಲ್ಲಿ ಹೋದಾಗ ತುಂಬ ಕ್ಯೂ ಇತ್ತು. ಸೊ ಅಲ್ಲಿ ನಿಂತ್ಕೊಂಡಿದ್ದು, ಅಲ್ಲಿ ಕಾ ಗಾಡಿ ಹಾಕಿ ಸೈಡಿಗೆ ಹಾಕ್ಕೊಂಡಿದ್ದಾಗ ಒಂದು ಹಸು ಬಂತು. ನಮ್ಮ ಹತ್ರ ಮಡ್ಲಕ್ಕಿ ಸಾಮಾನು ಕೊಟ್ಟಿದ್ವಲ್ಲ, ಪೂಜೆ ಮಾಡಿಸ್ಕೊಂಡಿದ್ವಲ್ಲ, ಅಲ್ಲಿ ಕಾಯಿ ಬಾಳೆಹಣ್ಣು ಎಲ್ಲ ಆಯಿತು. ಸರಿ ಇನ್ನೇನು ಮಾಡೋದು, ಹಸು ಬಂದಿದೆ ಅಂದ್ಬಿಟ್ಟು ಹಸು ಕೊಟ್ಟು ಅವೆಲ್ಲ ಹಸು ತಿನ್ಕೊಂತು. ನಮ್ಮ ಮಕ್ಳ ಜೊತೆ ಆಟ ಆಡ್ಕೊಂಡಿದ್ದು. ಅದು ಒಂದು ಸ್ವಲ್ಪ ತುಂಬ ಹೊತ್ತು ಅವ್ರು ಅದ್ರ ಜೊತೆ ಆಟ ಆಡ್ಕೊಂಡಿದ್ರು. ಇದಾದಮೇಲೆ ನಾನು ಇಲ್ಲಿ ನೋಡಿ ಎಷ್ಟು ಕ್ಯೂ ಇದೆ ಅಂತ ಅಂದ್ಬಿಟ್ಟು, ಏನೇನಾದರೂ ಮೂವತ್ತರಿಂದ ನಲ್ವತ್ತು ಗಾಡಿ ಇತ್ತು. ಹಿಂದೆ ಕೂಡ ಗಾಡಿ ಬಂದು ಗಾಡಿ ಬಂತು. ಇದ್ರ ಮಧ್ಯೆ ನಾವು ರೀಲ್ಸ್ ಮಾಡಿಕೊಂಡು ಮುಂದೆ ಹೋಗೋಣ ಅಂದ್ಬಿಟ್ಟು ಮುಂದೆ ಬಂದು ಮುಂದೆ ಬಂದಾಗ ಇಲ್ಲೆಲ್ಲ ಶಾಪಿಂಗ್ ಏರಿಯಾ ಎಲ್ಲ ಇತ್ತು. ಅಂಗಡಿಗಳಿದೆ, ಟೈಮ್ ಪಾಸ್ಗೆ ಏನಾದ್ರು ತಿನ್ನೋದಕ್ಕೆ ಎಲ್ಲ ಇಲ್ಲಿ ಅಂಗಡಿ ಇದೆ. ಬಟ್ ಸಂಡೇ ಇದ್ದಿದ್ದರಿಂದ ಪ್ರತಿಯೊಂದು ರೀಸನ್ ಏನು ಅಂತಂದರೆ ಶಾಪೆಲ್ಲ ಕ್ಲೋಸ್ ಆಗಿತ್ತು, ಬರೀ ಎರಡು ಅಂಗಡಿ ಮಾತ್ರ ಇತ್ತು. ಸೊ ಅವ್ರಿಗಂತೂ ಭರ್ಜರಿ ವ್ಯಾಪಾರ ಆಗಿತ್ತು. ಇಲ್ಲಿ ಕಾಣಿಸ್ತಿದೆಯಲ್ಲ, ನೀರು ತುಂಬಿದ್ದಾಗ ಇಲ್ಲಿವರೆಗೂ ಲಾಂಚ್ ಬರುತ್ತೆ. ಇಲ್ಲಿಂದ ಮುಂದೆ ಹೋಗಬೇಕು ಅಥವಾ ಈ ಕಡೆ ಎರಡು ಕಡೆಯಿಂದ ಹೋಗಬೇಕಾಗತ್ತೆ ನೀರು ತುಂಬ ಇದ್ದಾಗ. ಇಲ್ಲ ಅಂತಂದರೆ ಇಷ್ಟೇ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಬ್ರಿಡ್ಜ್ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲೇ ಇದೆ. ಅದೇ ಒಂದು ಬೇಜಾರಿನ ವಿಷಯ, ತುಂಬ ವರ್ಷದಿಂದ ಇದು ಹೀಗೆ ಇದೆ. So already six o'clock ಆಗಿಬಿಡ್ತು, ಸಂಜೆ ಆಗ್ತಾ ಬಂತು. ಸರಿ ಮುಂದೆ ಹೆಂಗಪ್ಪ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೋ, ಲಾಂಚ್ ಬರುತ್ತೋ ಇಲ್ವೋ ಅಂತ ನೋಡ್ತಿದ್ದಾಗ ಇನ್ನೂ ಎರಡು ಲಾಂಚ್ ಬರ್ತಿತ್ತು. ಆ ಎರಡು ಲಾಂಚೇ ಲಾಸ್ಟು. ಸೊ ಇಲ್ಲಿಂದ ಗಾಡಿಗಳೆಲ್ಲ ಹೋಗ್ತಾಯಿದ್ದು, ಲೋಡ್ ಆಗ್ತಿದ್ದು, ಅನ್ಲೋಡ್ ಆಗ್ತಾಯಿದ್ದು. ಸೊ ಇದಾದಮೇಲೆ ನಾವು ನೆಕ್ಸ್ಟ್ ಬರೋ ಲಾಂಚ್ಗೆ ನಾವು ಅಂತ ಅಂದ್ಕೊಂಡು ಸುಮ್ಮನಾದೋ. ಫಸ್ಟು ಅಲ್ಲಿ ಪ್ರಿಫರೆನ್ಸ್ ಏನಪ್ಪ ಅಂತಂದರೆ ಜೀಪ್ಗಳಿಗೆ ಪ್ರಿಫರೆನ್ಸು. ಅದೆಲ್ಲ ಹೋಗಾದ್ಮೇಲೆ ಇಲ್ಲಿ ಪರ್ಸ್ನಲ್ ವೆಹಿಕಲ್ಸ್ಗಳಿಗೆಲ್ಲ ನೆಕ್ಸ್ಟು ಪ್ರಿಫರೆನ್ಸ್ ಕೊಡೋದು. ಸೊ ಆ ಬಂದಾದಮೇಲೆ ತುಂಬ ಕತ್ಲಾಗಿತ್ತು ನಮಗೆ. ಎಷ್ಟು ಸಂಜೆ ಆಗಿತ್ತು ಅಂದರೆ ನೋಡಿ ಚಂದ್ರ ಕೂಡ ಕಾಣಿಸ್ತಿದ್ದಾನೆ, ಅಷ್ಟು ಸಂಜೆ ಆಗಿತ್ತು. ಸೊ ಗಾಡಿ ಬಂತು, ನಾವು ಹತ್ಕೊಂಡು ಹೋದ
ಹೋದೋ. ಅಲ್ಲಿ ಹೋದ್ಮೇಲೆ ನಮಗೆ ಒಳ್ಳೆ ವ್ಯೂ ಸಿಕ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ವ್ಯೂ ಅಂತಂದರೆ.
ವ್ಯೂ ಮಾತ್ರ ಸಕ್ಕತ್ತಾಗೈತೆ. ಹೋಗಪ್ಪ, ಲಾಸ್ಟ್ ಲಾಂಚ್ ಬರ್ತಿದೆ, ಎಲ್ಲ ಹೋಗ್ತಾ ಇದಾರೆ. ಇದು ಹೆಂಗಿದೆ ಸಿಚುವೇಶನ್ ಅಂತಂದ್ರೆ ಈಗ ಇಲ್ಲಿ ಸಂತು ಸ್ಟ್ರೈಟ್ ಫಾರ್ವರ್ಡ್ ಫಿಲಮ್ ಅಲ್ಲಿ ರಾಧಿಕಾ ಪಂಡಿತ್ ಯಶು ಲಾಸ್ಟ್ ಲಾಂಚ್ ಹೋಗ್ತಾರಲ್ಲ, ಅದ್ ಬಿಟ್ರೆ ಇನ್ ಯಾವ್ದು ಇಲ್ಲ ಅನ್ನೋ ಥರ ಆ ಥರ ಸಿಚುವೇಶನ್ ಇದೆ. ಎಲ್ಲ ಹರಿನಲ್ಲಿದ್ದಾರೆ. ಲಾಸ್ಟ್ ಲಾಂಚ್ ಇದೆ. ಹಾ, ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ನಮ್ದು ಹೋಗ್ತೈತೆ. ನಮ್ದು ಬಿಟ್ಟು ಇನ್ನು ಐದು ಕಾರ್ ಇದೆ. ಇನ್ನು ಎಷ್ಟು ಕಾರು ಇಡ್ಸುತ್ತೋ ಗೊತ್ತಿಲ್ಲ. ಇನ್ನು ಐದು ಕಾರು ಇಡ್ಸೋ ಡೌಟು. ಲಾಸ್ಟ್ ಲಾಂಚ್ ಆಗಿರೋದ್ರಿಂದ ಎಲ್ಲ ಡಿಮ್ಯಾಂಡಲ್ಲಿ ಫಾಸ್ಟ್ ಫಾಸ್ಟ್ ನುಗ್ತಾ ಇದ್ರು.
ಫುಲ್ ಎಂಡಲ್ಲಿ ಬಂದಿದ್ದೀವಿ. ಒಳಗಡೆ ಹೋಗಕ್ ಜಾಗನಿಲ್ಲ, ಫುಲ್ ವೆಹಿಕಲ್ ಎಲ್ಲ ಕವರ್ ಮಾಡ್ಬಿಟ್ಟಿದ್ರು. ನಾವ್ ಆ ಕಡೆ ಅವಾಗ್ಲೇ ವಿಡಿಯೋ ಮಾಡ್ಕೊಂಡಿದ್ವಲ್ಲ, ಆ ಕಡೆ ಹೋಗೋಣ ಅಂತ ಹೋದ್ರೆ ಫುಲ್ ವೆಹಿಕಲ್ ಆಗ್ಬಿಟ್ಟಿತ್ತು. ಅಲ್ಗೋಗಕ್ಕೆ ಆಗ್ಲಿಲ್ಲ. ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ಎಡ್ಜಲ್ಲಿ ನಿಂತಿದೀವಿ. ಎರಡು ಕಾರು ಇಡ್ಸಿಲ್ಲ, ಅಲ್ಲೇ ಬಿಟ್ಟಿದ್ದಾರೆ ಅವ್ರು, ಇಲ್ಲೇ ಸ್ಟಕ್.
ಓಡ್ ಬರ್ತಾ ಇದೆ, ವಿಡಿಯೋ ಮಾಡಂಗಿದ್ರೆ ಓಡ್ ಬರ್ತಾ ಇದೆ.
ಹಾ, ನಾನು ಯಾವತ್ತೂ ಈ ತರ ನೋಡಿಲ್ಲ ವಿಡಿಯೋ ಲಾಂಚ್ ಇದು ಮಾಡೋದು. ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಇದನ್ನ ಕವರ್ ಮಾಡಿಲ್ಲ, ಎತ್ತಿಲ್ಲ ಅಲ್ಲ ಅವರು ಚೈನು. ಟೈಮ್ ನೋಡ್ಕೊಪ್ಪ ಎಷ್ಟೊತ್ತಾಯ್ತು? ಐದೂವರೆಗೆ ಇನ್ನು ಮೂರು ನಿಮಿಷ, ಆರೂವರೆಗೆ ಇನ್ನು ಮೂರು ನಿಮಿಷ ಇದೆ.
ಆರೂವರೆ.
ಪಾಪ ಅವ್ರು ಎರಡು ಗಾಡಿ ಅವ್ರು ಅಲ್ಲೇ ಉಳ್ಕೊಂಡ್ರು. ಅವ್ರು ಇವತ್ತಿದೆ ನೈಟ್ ಆಟೋ, ಇಲ್ಲಾಂದ್ರೆ ಕೊಲ್ಲೂರು ರೂಟಲ್ಲಿ ಹೋಗ್ಬೇಕಾಗತ್ತೆ. ವಾವ್, ಸಕ್ಕತ್ತಾಯ್ತು ನಿಲ್ಲೋಡು ವ್ಯೂ ಮಾತ್ರ. ಫುಲ್ಲು ಕಾರ್ಮೋಡ ಐತೆ, ಮಳೆ ಮಾತ್ರ ಚೆನ್ನಾಗಿ ಬರುತ್ತೆ.
ನೋಡ, ಮಳೆ ಬಂದ್ರೆ ನಾವೆಲ್ಲ
ಹಾ, ಎಲ್ಲ ಮೀನ್ ಕಾಣಿಸುತ್ತಾ ಅಂತ ನೋಡ್ತಾವ್ರೆ. ಸಣ್ಣ ಅಲ್ಲಿ ಮೋಡ ಬಂದ್ಬಿಟ್ಟಿದೆ, ಹಂಗಾಗಿ ಸನ್ಸೆಟ್ ಕವರ್ ಆಗ್ತಾ ಇಲ್ಲ. ಇಲ್ಲಾಂದ್ರೆ ಸನ್ಸೆಟ್ ಕವರ್ ಆಗಿರೋದು ವಿಡಿಯೋನಲ್ಲಿ.
ನೋಡ್ ಬಡು.
ಬರ್ಡ್ ನೋಡ್ರಿ, ನಾನು ಕ್ಯಾಪ್ಚರ್ ಮಾಡಿದೆ, ಫೋಟೋ ಕ್ಯಾಪ್ಚರ್ ಮಾಡಿದೆ. ಕಾರ್ ಮೋಡದ ಮಧ್ಯೆ ಕೆಳಗಡೆನೂ ಹೆಂಗಿದೆ ನೋಡು ವ್ಯೂ.
ನದಿ ಇದೆ, ಬ್ಯಾಕ್ವರ್ಡ್ ರಿವರ್.
ಅಪ್ಪ, ಇನ್ನೊಂದು ಬರ್ತಿದೆ,
ಅದೇ ಅದೇ ಲಾಸ್ಟ್.
ಅದ್ರಲ್ಲೇ ಬರ್ಬೋದಾಗಿತ್ತು.
ಬರ್ತಾಯ್ತಾ? ಓ, ಇನ್ನೊಂದು ಲಾಂಚ್ ಇದೆ ಹಂಗಾದ್ರೆ. ಪಾಪ ಅಲ್ಲಿರೋರ್ಗೆಲ್ಲರ್ಗು ಇದೇ ಲಾಸ್ಟ್ ಲಾಂಚ್ ಅಂತ ಎದ್ರಿಸ್ಕೊಂಡು ನಿಲ್ಸವ್ರೆ ಅಲ್ವಾ?
ಮೀನ್ ಮೀನ್ ಎಗುರ್ತೈತೆ ನೋಡು.
ಹ್ಮ್
ಏಯ್, ಹಾ, ಕೊಕ್ಕರೆ ಹಿಡ್ಕಂತ ಹಿಡ್ಕಂತ
ಕೊಕ್ರೆ ತಗೊಂಡೋಯ್ತು, ಕೊಕ್ರೆ ನೋಡಿ ತಗೊಂಡೋಯ್ತು, ಕೊಕ್ರೆ ಹಿಡ್ಕೊಂತಿದ್ದು
ನೋಡಿ, ಇದು
ಮೀನ್
ಮೀನ್
ಎತ್ಕೊಂಡು ಹೋಗ್ತಾ
ಎಗುರ್ತೈತೆ.
ಎಗ್ರುತ್ತು.
ಇನ್ನೊಂದು ಎಗರುತ್ತೆ ಇವಾಗಿನ್ನು.
ಕಾಣಿಸೋಡು ಮೀನು ಎಷ್ಟು ಚೆನ್ನಾಗಿ ಎಗುರ್ತದೆ.
ಇಲ್ಲ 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 ಎತ್ಕೊಂಡು ಓಡೋಯ್ತಿದ್ದು. ಆ ಫೋಟೋ ಕ್ಯಾಪ್ಚರ್ ಮಾಡಿ.
ಏ, ಇಲ್ಲಿಂದ ಹಿಂಗೆ ಹೆಂಗೆ ಎಗುರ್ತದೆ ಗೊತ್ತಾ?
ಇಲ್ಲಿ ಅಲ್ಲಿ ಬರುತ್ತಾ ನೋಡದ, ಬಂತಾ ಬಂತಾ.
ಅಯ್ಯೋ ಮುಳುಗೋಯ್ತು. ಸರಿ,
ನಾವು ಮಧ್ಯಾಹ್ನ ಬಂದಿದ್ರು ಈ ಥರ ವ್ಯೂ ಸಿಗ್ತಾ ಇರ್ಲಿಲ್ಲ ಬಿಡು.
ಏನು
ಮಧ್ಯಾಹ್ನ ಬಂದಿದ್ರು ಸಿಗ್ತಾ ಇರ್ಲಿಲ್ಲ ಈ ಥರ ವ್ಯೂ. ಅಲ್ಲಿ ಮೋಡ ಇಲ್ಲ ಅಂದ್ರೆ ಸನ್ಸೆಟ್ ಕವರ್ ಆಗಿರೋದು ಅಲ್ಲಪ್ಪ.
ಅಲ್ಲಿ ಅಲ್ಲೊಂದಿದೆ ಪಪ್ಪ, ಅಲ್ಲೊಂದಿದೆ, ಅಲ್ಲೊಂದು ಸೋಪೋ.
ಏನು
ಹಾ, ಮೀನ್ ತಿಂತು ಇದು, ಇದಂತೂ ಮೀನ್ ತಿಂತು.
ಬಸ್ ಎಲ್ಲ ಹಾಕ್ಕೊಂಡು. ಹ್ಞೂ,
ಇನ್ನೊಂದು ಲಾಂಚ್ ಇದೆ,
ಆಗುತ್ತೆ, ಒಂಬತ್ತು ಗಂಟೆ ಆಗುತ್ತೆ.
ಲಾಸ್ಟ್ ಲಾಂಚ್ ಹೋಗ್ತಾ ಇದೆ. ನಾವಿರೋವರೆಗೂ ಇದೇ ಲಾಸ್ಟ್ ಲಾಂಚ್ ಅಂತ ಹೇಳ್ತಾ ಇದ್ರು. ಈಗ ನೋಡ್ರಿ ಇನ್ನೊಂದು ಲಾಂಚ್ ಬಿಟ್ಟಿದ್ದಾರೆ, ಹೋಗ್ತಾ ಇದೆ ಅದು. ಬಾಯ್ ಮಾಡು.
ಹಂಗೆ ಹೋಗ್ಬಿಡ್ತಾರೆ ಆ ಕಡೆ.
ಎಷ್ಟು ತಣ್ಣಗಿದೆ ಅಲ್ಲ. ಮೂವಿ ಮಾಡೋದಕ್ಕೆಲ್ಲ ಅಂದ್ರೆ ನೀರಿರುತ್ತಲ್ವಾ, ಇವಾಗೇನೋ ನೀರಿಲ್ಲ ಹಿಂಗ್ ಕಾಣಿಸುತ್ತೆ.
ಈಗಲೇ
ಈ ಟೈಮಲ್ಲಿ ಮೂವಿ ಶೂಟಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ.
ಈ ಬಿಗ್ ಬಾಸ್ ಇದು ಕರ್ಕೊಂಡ್ಬಂದ್ಬಿಟ್ಟು ಆಟಗಾರರಲ್ಲಿ ಆ ಥರ ಇದೆ ನೋಡಿ ಇದು ದ್ವೀಪ, ಐಲ್ಯಾಂಡ್ ಐಲ್ಯಾಂಡ್ ಏನು ಯಾರು.
ಹಾ, ದ್ವೀಪ ಅಂಡಮಾನ್ ನಿಕೋಬಾರ್ ಇದ್ದಂಗೆ ಐತೆ, ಐಲ್ಯಾಂಡ್ ಇದ್ದಂಗೆ ಐತೆ.
ನೆಕ್ಸ್ಟ್ ಟೈಮ್ ಬರೋಷ್ಟರಲ್ಲಿ ಚಿಕ್ಕ ಚಿಕ್ಕ ಮೀನು ಇದೆ, ದೊಡ್ಡದಾಗಿರುತ್ತೆ.
ಹ್ಞೂ,
ಇಲ್ಲಿ ನೋಡು, ಬೋಟ್ ಹತ್ರ ಎಲ್ಲ ಎತ್ತರ್ತಾ ಇದಾವೆ ಚಿಕ್ಕ ಚಿಕ್ಕ ಮೀನುಗಳೆಲ್ಲ, ಅಡ್ಡ ಬಂದಿರೋದು ಮೀನುಗಳೆಲ್ಲ. ಮಧ್ಯಾಹ್ನದ ಹೊತ್ತೆಲ್ಲ ಆಗಿದ್ರೆ ಇಷ್ಟೊಂದು ಪಕ್ಷಿಗಳು ಹಾರಾಡ್ತಿರ್ಲಿಲ್ಲ, ಇರ್ತಾ ಇರ್ಲಿಲ್ಲ.
ಮಜಾನೂ ಇರ್ತಾ ಇರಲಿಲ್ಲ ನಮಗೆ, ಇಷ್ಟು ಮಜಾನೂ ಇರ್ತಾ ಇರಲಿಲ್ಲ.
ಹ್ಮ್ ಅವಾಗ್ಲೇ ಬಂದಾಗ ಇಷ್ಟೊಂದು ನಮ್ಗೆ ಎಂಟರ್ಟೈನ್ಮೆಂಟ್ ಅನ್ಸ್ಲಿಲ್ಲ, ಖುಷಿನೂ ಅನ್ಸ್ಲಿಲ್ಲ ಅಲ್ವಾ? ನಾರ್ಮಲ್ ಏನೋ ಬೋಟಲ್ಲಿ ಬಂದ ಬಂದ ಅನ್ನೋ ಥರ ಇತ್ತು. ಬಟ್ ಈಗ ವೆದರೇ ಚೇಂಜು, ಈವ್ನಿಂಗು ಕತ್ಲಾಗೋ ಟೈಮು.
ಕಲರ್ ಕಲರ್ ಮಣ್ಣು.
ಹ್ಮ್ ಪಕ್ಷಿಗಳ ಸೌಂಡು,
ಇಲ್ಲಿ ಇಲ್ಲ.
ಫುಲ್ ಕಾರ್ಮೋಡ, ಒಳ್ಳೆ ಮಳೆ ಬರುತ್ತೆ. ಕಪ್ಪು ನೋಡಿ, ಮೋಡ ಎಲ್ಲ ಕಪ್ಪಗಾಗ್ಬಿಟ್ಟಿದೆ. ಮಳೆ ಮಾತ್ರ ಸರಿಯಾಗಿ ಬರುತ್ತೆ.
ಒಂದು ನೋಡೋಕೆ ಚೆನ್ನಾಗಿ ಕಾಣ ನೋಡೋ ಒಂಥರ ಬರ್ಡ್ಸ್ ಎಲ್ಲ ಕುತ್ಕೊಳಕ್ಕೆ ಚೆನ್ನಾಗುತ್ತೆ.
ಆಲ್ಮೋಸ್ಟ್ ಆಲ್ ರೀಚ್ ಆದ ನಾವು. ಇನ್ನೂ ಒಂದು ಲಾಂಚ್ ಇದೆಪ್ಪ, ಪಿಕ್ ಮಾಡ್ತಿದ್ದಾರೆ. ಕತ್ಲಾಗೋರ್ಗು ಇದೆ ಅನ್ಸುತ್ತೆ. ಬಟ್ ಟೈಮಿಂಗ್ಸ್ ನೋಡಿದ್ರೆ ಆರೂವರೆ ಲಾಸ್ಟ್ ಅಂತ ಹೇಳಿದ್ರು ಅಲ್ವಾ?
ಲೋಕಲ್ ಟ್ರಾನ್ಸ್ಪೋರ್ಟ್ ಇದೆ.
ಹ್ಮ್ ನೋಡೋಣ, ಅಲ್ಲಿ ನೋಡು, ಗಾಡಿಗಳು ನೋಡಿದ್ರೆ ಗೊತ್ತಾಗುತ್ತೆ ಲೋಕಲ್ ಗಾಡಿಗಳ ಇಲ್ಲ ಬೇರೆ ವೆಹಿಕಲ್ಗಳು ಇದೆಯಾ ಅಂತ. ಬೇರೆ ಟೈಮಲ್ಲೆಲ್ಲ ಬೇಗ ಕತ್ಲೆ ಆಗುತ್ತಲ್ಲ, ಅವಾಗ ಇನ್ನೂ ಬೇಗನೆ ಸ್ಟಾಪ್ ಆಗುತ್ತೆ ಅನ್ಸುತ್ತೆ. ಥರ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಇಲ್ಲಿ ನಿಂತ್ಕೊಂಡು ನಾವು ಯಾವತ್ತೂ ಲಾಂಚಲ್ಲಿ ಹೋಗಿರ್ಲಿಲ್ಲ ಬಿಡು. ಈಗ ಎಷ್ಟು ಟೈಮು? ಎಷ್ಟು?
Ten minute ten minutes.
Ten ಮಿನಿಟ್ಸಾ?
ಅಲ್ಲ, ನಾವು ಬಂದು ಲ್ಯಾಂಡ್ ಆದ್ರೆ ಇವತ್ತಿಗೆ ಇನ್ನೊಂದು ಗಂಟೆ ಬೇಕಂತ ಏನು?
ಅಯ್ಯೋ, ನಮ್ಮ ಲಾಂಚು ಸ್ಟಾಪ್ ಆಯಿತು, ಕಟ್ತಾ ಇದ್ದಾರೆ ದಾರ. ಇದು ನೋಡಿ, ಅಲ್ಲಿ ಎಷ್ಟು ಕಷ್ಟ ಪಡ್ತಿದ್ದಾರೆ. ಬಸ್ಸು ಸ್ಟಕ್ ಆಗ್ಬಿಟ್ಟಿದೆ, ಹತ್ತುತ್ತಾ ಇಲ್ಲ. ಲೈಟ್ ಹಾಕೊಂಡ್ರು. ಕತ್ಲಾಗೋರ್ಗು ಅಷ್ಟೇ ಅನ್ಸುತ್ತೆ ಲಾಂಚ್ ಇರೋದು. ಇದು ಲಾಸ್ಟ್ ಲಾಂಚು. ಆ ಕಡೆಯಿಂದ ಇನ್ನೊಂದು ಬರುತ್ತೆ. ಪಾ ಇದಂತೂ ಹಾರಿಬಲ್ಲು, ಬಸ್ಸು ಸ್ಟಕ್ ಆಗ್ಬಿಟ್ಟಿತ್ತು, ಇವಾಗ ಹತ್ತಿಸ್ಕೊಂಡಿದ್ದಾರೆ.
ಈ ವಿಡಿಯೋನಲ್ಲಿ ಇಷ್ಟೇ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.